ಪಾರ್ವತಿಯ ಕುಮಾರನ ಹೊಟ್ಟೆಯ ಗಣನಾಥನೇ ಅಮ್ಮಮ್ಮ ನಮ್ಮಮ್ಮ ಶಾರದೆ ಉಮಾಮಹೇಶ್ವರಿ ನಿಮ್ಮೊಳಗೆ ಹನಾರಮ್ಮ. ಮೊರೆ ಕಪ್ಪಿನ ಭಾವ ಮರದಗಲದ ಕೀಮಿ ಕೋರೆದಾಡೆಯ ನಾರಮ್ಮ. ಮೊರೆ ಕಪ್ಪಿನ ಭಾವ ಮರದಗಲದ ಕೀಮಿ ಕೋರೆದಾಡೆಯ ನಾರಮ್ಮ. ಮುರು ಕಣ್ಣಿನ ಸೂತ ಮುರಿದಿಟ್ಟ ಚಂದಿರ ಆ ಆ.
पुरुष एवेदं यद्भूतं इदं येन
ರಾಜ ಮನೆತನದಲ್ಲಿಯೂ ಸಹ ಭರತನಾಟ್ಯ ಮತ್ತು ನೃತ್ಯ.
ಭಗವಾನ್ ಶ್ರೀರಾಮನು ಉತ್ತಮ ಪುರುಷ, ಅಂದರೆ ಆದರ್ಶ ಮಾನವ ಎಂದು ಪರಿಗಣಿಸಲಾಗಿದೆ. ಮನುಷ್ಯನು ಮಗುವಾಗಿ, ಮಗನಾಗಿ, ಗಂಡನಾಗಿ ಮತ್ತು ಆಡಳಿತಗಾರನಾಗಿ ಹೇಗೆ ಜೀವನವನ್ನು ನಡೆಸಬೇಕು ಎಂಬುದನ್ನು ತೋರಿಸಲು ಅವರು ಭೂಮಿಯ ಮೇಲೆ ಕಾಣಿಸಿಕೊಂಡರು. ಭಗವಾನ್ ರಾಮನು ಭೂಮಿಯ ಮೇಲೆ ಕಾನೂನುಬದ್ಧತೆ ಮತ್ತು ಒಳ್ಳೆಯತನವನ್ನು ತರುವ ತನ್ನ ಕಾರ್ಯವನ್ನು ಪೂರ್ಣಗೊಳಿಸಲು ಸಹಾಯ ಮಾಡಲು ಸೀತಾದೇವಿಯು ಭೂಮಿಯ ಮೇಲೆ ಅವತರಿಸಿದರು.
ಮುನಿಮಾನಸ ತುಳಜಾಪುರಗೇಗಿ ಪೂರ್ಣ ತೋರಿಸಿ ನಿಜ ಸೋಹಿ ಏನು ಅರಿಯದವನೆಂದು ಕೊತಾಯಿ, ಏನು ಅರಿಯದವನೆಂದು ಕೊತಾಯಿ, ಘನ ಗುರು ಮಹಿಪತಿ ವರದಾಯಿ. ಉಧೋ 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 ಜಗದಂಬ, ಉಧೋ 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 ಜಗದಂಬ, ಉಧೋ ಉಧೋ ಉಧೋ.
सहस्रपात् स भूमिं ततो भृत्वा अत्यतिष्ठत् पुरुष एवेदगं सर्वम् यद्भूतं यच्च भूयम् उतामृतत्वस्येशानः यदन्ये ग्रीष्म इध्मः शरध्वनिः सप्तास्यासन् परिधयः त्रिः सप्त समिधः कृताः अबध्नन् पुरुषं पशुं तं यज्ञं बर्हिषि प्रोक्षन् पुरुषं जातमग्रतः तेन देवा अयजन्त साध्या ऋषयश्च ते तस्मात् देवाः तानि धर्माणि प्रथमान्यासन् ते हनाकं महिमानः सचन्ते यत्र पूर्वे साध्याः सन्।
ಸ್ವರೂಪ ದಿವ್ಯಾಭರಣಗಳಿಂದ ಶೋಭಿತ ಬ್ರಹ್ಮಾದಿ ದೇವತೆಗಳಿಗೆ
ನನ್ನಲ್ಲಿದ್ದು ಈ ಕಾರ್ಯವನ್ನ ಸೇವೆಯನ್ನ ಮಾಡಿಸ್ತಾನೆ, ಅವನಲ್ಲಿದ್ದು ತೆಗೆದುಕೊಳ್ತಾನೆ. ಇದೆಲ್ಲವೂ ಭಗವಂತನ ಪ್ರೀತಿಗಾಗಿ ಮಾಡುವಂತಹ ಒಂದು ಸೇವೆ, ತಪಸ್ಸು ಅಂತ ಮಾಡಿದರೆ ಅಷ್ಟು ಶ್ರಮಪಟ್ಟದ್ದಕ್ಕೆ, ಅಷ್ಟು ಖರ್ಚು ಮಾಡಿದ್ದಕ್ಕೆ ಎಷ್ಟು ಪುಣ್ಯವನ್ನು ಪಡೆಯುವುದಕ್ಕೆ ಸಾಧ್ಯ ಇದೆ. ದೇವ ದ್ವಿಜ ಗುರು ಪ್ರಾಜ್ಞ ಪೂಜನಂ ಶೌಚಂ ಆರ್ಜವಂ ಮಾಡುವಂತಹ ಶೌಚ ಆಚಾರಗಳು, ಇದು ಒಂದು ತಪಸ್ಸು, ಪರಮಾತ್ಮನ ಪ್ರೀತಿಗಾಗಿ ಮಾಡುವುದು ಅಂತ ತಿಳಿದುಕೊಂಡ್ರೆ ಅದರಿಂದಲೂ ಭಗವಂತನ ಪ್ರೀತಿ ಆಗ್ತದೆ, ಅನುಗ್ರಹವಾಗ್ತದೆ. ಹೀಗೆ ತಪಸ್ಸನ್ನ ಆಚರಣೆ ಮಾಡಬೇಕು, ಯಜ್ಞವನ್ನು ಮಾಡಬೇಕು, ದಾನವನ್ನು ಮಾಡಬೇಕು. ಈ ಮೂರೂ ಕೂಡ ಮನುಷ್ಯನನ್ನ ಪೂರ್ಣವಾಗಿ ಶುದ್ಧಗೊಳಿಸುವ ಪಾವನವಾದ ಅವನ ಎಲ್ಲ ವಿಧವಾದ ದೈಹಿಕ ಮಾನಸಿಕ ದೋಷಗಳನ್ನು ತೊಳೆದು ಸ್ವಚ್ಛ ಮಾಡುವಂತಹ ಶ್ರೇಷ್ಠವಾದ ಮೂರು ಉಪಾಯಗಳು ಎಂಬುದಾಗಿ ಶ್ರೀಕೃಷ್ಣ ಪರಮಾತ್ಮ ಆದೇಶವನ್ನು ಮಾಡ್ತಾನೆ. ಜೊತೆಗೆ ಅನೇಕ ವಿಭಾಗಗಳನ್ನು 18ನೇ ಅಧ್ಯಾಯದಲ್ಲಿ ತಿಳಿಸ್ತಾನೆ. ಸಾತ್ವಿಕ, ರಾಜಸ, ತಾಮಸ ಅಂತ. ಸಾತ್ವಿಕವಾದದ್ದನ್ನು ಅಳವಡಿಸಿಕೊಳ್ಳಿ. ಮನುಷ್ಯನಿಗೆ ಕರ್ಮವನ್ನು ಮಾಡುವುದಾಗಿರಬಹುದು, ಧೈರ್ಯ, ಸುಖ, ಬುದ್ಧಿ ಎಲ್ಲದರೊಳಗೂ ಮೂರು ಭಾಗಗಳಿವೆ. ಸಾತ್ವಿಕ ಧೈರ್ಯ, ಸಾತ್ವಿಕ ಬುದ್ಧಿ, ಸಾತ್ವಿಕ ಕರ್ಮ, ಸಾತ್ವಿಕ ಸುಖ. ಈ ದೃಷ್ಟಿಯಲ್ಲಿ ನೀವು ಹೋಗಬೇಕು. ಏನೋ ಒಂದು ಮಾಡೋದು ಅಂತಲ್ಲ, ಯಾವುದು ಸಾತ್ವಿಕ ಅದನ್ನು ಮಾಡಿ ಅಂತ.
ನಿಯತಂ ಸಂಗರಹಿತಂ ಅರಾಗದ್ವೇಷತಃ ಕೃತಂ ಅಫಲ ಪ್ರೇಪ್ಸುನಾ ಕರ್ಮ ಯತ್ತತ್ ಸಾತ್ವಿಕ ಮುಚ್ಯತೆ. ಸಾತ್ವಿಕವಾದ ಕರ್ಮ ಅಂತ ಯಾವುದನ್ನು ಹೇಳಬೇಕು ತಿಳಿದುಕೊಳ್ಳಿ. ಸಾತ್ವಿಕ ಕರ್ಮ ಅಂತ ಹೇಳುವಾಗ ಭಗವಂತ ಪೂಜಾ, ಪಾಠ, ಪ್ರವಚನ, ದಾನ, ಧರ್ಮ, ಯಾತ್ರೆ, ಸೇವೆ.
ಆವ ಕುಲವೋ ರಂಗ ಅರಿಯಲಾಗದು, ಆವ ಕುಲವೋ ರಂಗ ಅರಿಯಲಾಗದು, ಆವ ಕುಲವೆಂದರಿಯಲಾಗದು, ಗೋವ ಕಾಯ್ದ ಗೊಲ್ಲನಂತೆ ದೇವಲೋಕದ ಪಾರಿಜಾತವು ಹೂವಸತಿಗೆ ತಂದನಂತೆ. ಆವ ಕುಲವೋ, ಆವ ಕುಲವೋ ರಂಗ ಅರಿಯಲಾಗದು. ಗೋಕುಲದಲ್ಲಿ ಹುಟ್ಟಿದನಂತೆ, ಗೋವುಗಳನ್ನು ಕಾಯ್ದನಂತೆ, ಕೊಳಲನೂದಿ ಮೃಗ ಪಕ್ಷಿಗಳ ಮರುಳು ಮಾಡಿದನಂತೆ. ತರಳತನದಿ ವರಳನಿಗೈ ಮರವ ಮುರಿದು ಮತ್ತೆ ಹಾರಿ ತೆರೆದು ಬಾಯಿಯೊಳಗಿನೆಳು ಲೋಕವ ಇರಿಸಿ ತಾಯಿಗೆ ತೋರ್ದನಂತೆ. ಆವ ಕುಲವು ಕೃಷ್ಣ.
ರಿಮಮ್ಮ ಶಚಿಮ್ಮ ಸ್ವರಮ್ಮ ಪರಮ್ಮ ಅಮ್ಮರು ಸಮೂಹ ನಿಮ್ಮಣು ಗಮ್ಮರು ನಮ್ಮ ನಮ್ಮ ಪರಮ್ಮ ಮಹಿಮ್ಮ ಎಂತ ಶ್ರೀಮಂತನಂತ.
ಇವನೆಂಥ ಶ್ರೀಮಂತನಂತನು ಶ್ರೀಕಾಂತೇ ಕಾಂತ ಎಂಥ ಶ್ರೀಮಂತನಂತನು. ಅಮ್ಮಲು ಹೆಮ್ಮಗ ಮಮ್ಮ ಮೃಡಮ್ಮರಿ ಮಮ್ಮ ಶಚಿಮ್ಮ ಸ್ವರಮ್ಮ ಪರಮ್ಮ ಅಮ್ಮರು ಸಮೂಹ ನಿಮ್ಮಣು ಗಮ್ಮರು ನಮ್ಮ ನಮ್ಮ ಪರಮ್ಮ ಮಹಿಮ್ಮ ಎಂತ ಶ್ರೀಮಂತನಂತನು. ಅಂಗರು ಹೆಂಗಳ ಅಂಗನಂತ ಗಡ ಮಂಗಳ ಪಾಂಗ ವಿಶ್ವಂಗಳ ಮಂಗಳ ಸಿಂಗರದಂಗುಟ ಸಂಗದ ಜಗದ ಅಘಂಗಳ ಘಂಗಳ ಗಿಂಗಿ ಪಳಂಗ ಪನ್ನಗ ಪನ್ನ ಶಯನ್ನ ಮಹೋನ್ನತ ಪನ್ನಗ ಪರವ ಹನ್ನರ ತುನ್ನ ಭವಾನ್ನ ಸುಖೋನ್ನತ ತನ್ನಗರ ನಿಜ ನಿನ್ನೆದುರಿನ್ಯಾರಿನ್ನೊಡೆಯನ್ನೇ ಅಂತ ಶ್ರೀಮಂತನಂತನು ಇವನೆಂತ ಶ್ರೀಮಂತನಂತ.
ಶಬ್ದಶ್ಚ ನಾನಾವಿಧ ಶ್ರೀ ವಿಷ್ಣೋರ್ಗುಣರಾಶಿಕೀರ್ತನ ಪರ ಕುರ್ಯಾತ್ ಸದಾ ಮಂಗಲಂ. ಸುಮುಹೂರ್ತೆ ಸಾವಧಾನ ಸುಲಗ್ನ ಸಾವಧಾನ.
ತದ್ದೇವತಾಸ್ತದ್ಗಣಾಃ ಮಾಸಾಸ್ತಾರತವಸ್ಥತೈವ ದಿವಸ ಸಂಧ್ಯಾಸ್ತುತಾ ರಾತ್ರಯಃ ಸುಮೂರ್ತೆ ಸುಲಗ್ನಾರಾಯಣ ಧ್ಯಾನ ತದೇಲೋಕ್ಯ ಕುಟುಂಬ ಪಾಲನ ಪರ ಕುರ್ಯಾತ್ ಸದಾ ಸುಮುಹೂರ್ತೆ ಸುಲಗ್ನ ಶ್ರೀ ಲಕ್ಷ್ಮೀನಾರಾಯಣ ಧ್ಯಾನ.
ಮಂಗಳಂ ಶ್ರೀರಾಮಗೆ ಮಂಗಳಂ ಜಯ ಮಂಗಳಂ ಶುಭ ಮಂಗಳಂ ಶ್ರೀರಾಮಗೆ.
ಅಯೋಧ್ಯಾಪತಿ ಶ್ರೀರಾಮಚಂದ್ರ ಮಹಾರಾಜ ಕಿ. ದಯವಿಟ್ಟು.
ಕೊಟ್ಟು ಭಕುತಿಯನ್ನು ನೋಡದಿದ್ದರೆ ನಿನಗೂ ಆಣೆ, ಕೊಟ್ಟು ಭಕುತಿಯನ್ನು ನೋಡದಿ ಆ.
ಕೊಟ್ಟು ಭಕುತಿಯನ್ನು ನೋಡದಿದ್ದರೆ, ನಿಷ್ಠೆಯಿಂದ ಸ್ತುತಿಸದಿದ್ದರೆ ನನಗೂ ಆಣೆ, ನಿಷ್ಠೆಯಿಂದ ಸ್ತುತಿಸದಿದ್ದರೆ ನನಗೂ ಆಣೆ. ವಿಷ್ಣು ಭಕ್ತನಾದ ನಾನು, ವಿಷ್ಣು ಭಕ್ತನಾದ ನಾನು ಶಿವನ ಧ್ಯಾನ ಮಾಡದಿದ್ದರೆ ಶ್ರೇಷ್ಠಕ್ಕಾಗಿ ನೆಲೆಯಾದ ಕೇಶವನಾಣೆ. ನನಗೂ ಆಣೆ ದೇವ ಆಣೆ, ನನಗೂ ಆಣೆ ದೇವ ನಿನಗೂ ಆಣೆ, ನನಗೂ ಆಣೆ ದೇವ ನಿನಗೂ ಆಣೆ, ನನಗೂ ಆಣೆ ದೇವ ನಿನಗೂ ಆಣೆ. ಹರಿಹರ ಭೇದವ ಮಾಡಿದವಗ ದೇವರಾಣೆ, ಆಣೆ ದೇವರಾಣೆ. ನನಗೂ ಆಣೆ ದೇವ ನಿನಗೂ ಆಣೆ, ನನಗೂ ಆಣೆ ದೇವ ನಿನಗೂ ಆಣೆ, ನನಗೂ ಆಣೆ ದೇವ ನಿನಗೂ ಆಣೆ, ನನಗೂ ಆಣೆ ದೇವ ನಿನಗೂ ಆಣೆ. ಹರಿಹರ ಭೇದವ ಮಾಡಿದವಗ ದೇವರಾಣೆ, ಹರಿಹರ ಭೇದವ ಮಾಡಿದವಗ ದೇವರಾಣೆ, ಹರಿಹರ ಭೇದವ ಮಾಡಿದವಗ ದೇವರಾಣೆ. ನನಗೂ ಆಣೆ ದೇವ ನಿನಗೂ ಆಣೆ, ನನಗೂ ಆಣೆ ದೇವ ನನಗೂ ಆಣೆ ದೇವ ನನಗೂ ಆಣೆ ದೇವ ನಿನಗೂ ಆಣೆ.